ನಮಸ್ಕಾರ ವೀಕ್ಷಕರೇ, ಚರಿತ್ರೆಯ ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ಇಂದಿನ ಫ್ಯಾಷನ್ ಶೋಗಳು, ಡಿಸೈನರ್ ಲೇಬಲ್ಗಳು ಹುಟ್ಟುವುದಕ್ಕೂ ಒಂಬೈನೂರು ವರ್ಷಗಳ ಹಿಂದೆಯೇ ಕಲ್ಲಿನ ಮೇಲೆ ಜೀವಂತವಾಗಿ ನಡೆಯುತ್ತಿದ್ದ ಫ್ಯಾಷನ್ ಇತ್ತು ಎಂಬುದು ನಿಮಗೆ ಗೊತ್ತೇ? ಹೌದು, ಬೇಲೂರು, ಹಳೆಬೀಡು, ಸೋಮನಾಥಪುರದ ದೇವಾಲಯಗಳ ಗೋಡೆಗಳ ಮೇಲೆ ನಿಂತಿರುವ ಶಿಲಾಬಾಲಿಕೆಯರು ಕೇವಲ ಶಿಲ್ಪಗಳಲ್ಲ, ಅವು ಆ ಕಾಲದ ಫ್ಯಾಷನ್ ಡೈರಿಗಳು. ಅವರ ಕೂದಲು ನೋಡಿ, ಸರಳವಾಗಿ ಬಿಡಿಸಿದ್ದಲ್ಲ, ಒಂದೊಂದು ತಂತು ಲೆಕ್ಕವಿಟ್ಟು ಜಟಮುಟವಾಗಿ, ಕೆಲವೆಡೆ ಜಡೆಗಳಾಗಿ, ಕೆಲವೆಡೆ ಹೂವಿನ ಅಲಂಕಾರಗಳೊಂದಿಗೆ ಕಟ್ಟಿರುವ ಹೇರ್‌ಸ್ಟೈಲ್. ಇವತ್ತು ಸೆಲೂನ್ಗಳಲ್ಲಿ ಮಾಡುವ ಬ್ರೈಡಲ್ ಹೇರ್ ಡೂಗಳಿಗಿಂತಲೂ ಹೆಚ್ಚು ಡೀಟೇಲ್. ಕಿವಿಯಲ್ಲಿ ಭಾರವಾದ ಕುಂಡಲಗಳು, ಕತ್ತಿನಲ್ಲಿ ಪದರ ಪದರ ಹಾರಗಳು, ಕೈಯಲ್ಲಿ ವಲಯಗಳು, ಭುಜದ ಮೇಲೆ ಅಂಗದ ಆಭರಣ, ಹೊಟ್ಟೆಯ ಸುತ್ತ ಬೆಳ್ಳಿ ಬಂಗಾರದ ಕಮರುಬಂದ್, ಇವೆಲ್ಲವೂ ಶಿಲೆಯಲ್ಲಿ ಕೆತ್ತಿದರೂ ನಿಜವಾದ ಆಭರಣಗಳಂತೆ ಹೊಳೆಯುತ್ತವೆ. ಅವರ ನಿಲುವೇ ಫ್ಯಾಷನ್ ಪೋಸ್. ಒಂದು ಕಾಲು ಸ್ವಲ್ಪ ಮಡಚಿ, ಇನ್ನೊಂದು ನೆಲಕ್ಕೆ ನೆಟ್ಟು, ದೇಹ ಸ್ವಲ್ಪ ವಕ್ರವಾಗಿ ನಿಂತ ಆ ತ್ರಿಭಂಗಿ ಭಂಗಿ ಇಂದಿನ ರ್ಯಾಂಪ್ ವಾಕ್ನ ಪೂರ್ವಜ. ಕಾಲಿನ ಬಳಿ ಗಮನಿಸಿದರೆ ಚಪ್ಪಲಿಗಳು ಸ್ಪಷ್ಟವಾಗಿ ಕಾಣದಿದ್ದರೂ ಪಾದಗಳ ಆಕಾರ, ಬೆರಳುಗಳ ನಾಜೂಕು, ಕೆಲವೆಡೆ ಪಾದರಕ್ಷೆಯ ಸೂಚನೆ ನಡಿಗೆಗೆ ಅಂದವಿತ್ತು ಎಂದು ಹೇಳುತ್ತವೆ. ಈ ಶಿಲಾಬಾಲಿಕೆಯರು ನಮಗೆ ಹೇಳುವ ಕಥೆ ಏನೆಂದರೆ, ಆ ಕಾಲದ ಮಹಿಳೆ ಕೇವಲ ಧಾರ್ಮಿಕ ಸಂಕೇತವಲ್ಲ, ಅವಳು ಸ್ಟೈಲ್ ಅರಿತವಳು, ಅಂದ ಅರಿತವಳು, ತನ್ನದೇ ಆದ ಫ್ಯಾಷನ್ ಸ್ಟೇಟ್ಮೆಂಟ್ ಹೊಂದಿದ್ದವಳು. ಇವತ್ತು ನಾವು ಹೊಸ ಟ್ರೆಂಡ್ ಹುಡುಕುತ್ತೇವೆ, ಆದರೆ ಕಲ್ಲಿನೊಳಗೆ ಕೆತ್ತಲ್ಪಟ್ಟ ಈ ಬಾಲಿಕೆಯರು ಮೌನವಾಗಿ ನಿಂತೇ ಹೇಳುತ್ತಿವೆ, ಫ್ಯಾಷನ್ ಹೊಸದಲ್ಲ, ಅದು ಶಾಶ್ವತ. ಕಾಲ ಬದಲಾಗುತ್ತದೆ, ಶೈಲಿ ಉಳಿಯುತ್ತದೆ. ಧನ್ಯವಾದಗಳು.